ನಮ್ಮ ಆಶಾಮ ಇವರು ಚಂದನ್ ಅವ್ರಿಗೆ ತಾಯಿ ಹೇಗೆ ನಮಗೂ ಹಾಗೆ ತಾಯಿನೇ. ಬನ್ನಿ. ಸೊ ಇವರು ಚಂದನ್ ಅವ್ರ ತಾಯಿ. ನೀವೊಂದು ಮಾತು ನಿಮ್ಮ ಮಗನ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಮಾತಾಡಕ್ಕೆ ಪದಗಳು ಸಿಗ್ತಾ ಇಲ್ಲ. ನಾವು ನಮಗೆ ಬುದ್ಧಿ ಬಂದಾಗಿಂದನೂ ಅಣ್ಣವ್ರನ್ನ ನೋಡ್ಕೊಂಡು ಅವ್ರನ್ನ ಪ್ರೀತಿಸ್ಕೊಂಡು ಅವ್ರನ್ನ ದೇವರಾಗ ಆರಾಧಿಸ್ಕೊಂಡೇ ಬಂದಿದ್ದು. ಕನ್ನಡದ ಬಗ್ಗೆ ತುಂಬಾ ಹೆಮ್ಮೆ ಇದೆ. ನನ್ನ ಮಕ್ಕಳನ್ನು ಕೂಡ ನಾನು ಕನ್ನಡ ಮೀಡಿಯಮಲ್ಲೇ ಓದಿಸಿದ್ದು. ಯಾವುದಕ್ಕೂ ಕೊರತೆ ಮಾಡಲಿಲ್ಲ ನಮ್ಮ ಶಕ್ತಿ ಇದ್ದಷ್ಟು ಮಕ್ಕಳಿಗೆ. ಒಬ್ಬ ಬಿಟ್ಟು ಹೋದ. ಅವನು ತುಂಬಾ ಕನಸುಗಳಿತ್ತು. ಈಗ ಅವನು ಇವನ್ ಹಿಂದೆ ನಿಂತು ಇಬ್ರು ಒಬ್ಬನೇ ಆಗಿ ನಮ್ಮನ್ನ ನೋಡ್ಕೊಳ್ತಾ ಇದ್ದಾನೆ. ನಾವು ಒಂಚೂರು ಎಲ್ಲೇ ಏನೇ ಆದ್ರೂ ಅವನು ಅಷ್ಟು ನೋವು ತಿಂತಾನೆ, ಅಷ್ಟು ಅವನು ಎಷ್ಟು ಚಡ್ಪಡಿಸ್ಬಿಡ್ತಾನೆ ಅಂದ್ರೆ ಅವ್ನು ಹೆಣ್ಮಗುನು ಚಡ್ಪಡಿಸಲ್ಲ. ನನಗೆ ಹೆಣ್ಮಕ್ಳಿಲ್ಲ ಅನ್ನೋ ಕೊರತೆ ಇತ್ತು, ಆದ್ರೆ ಈ ಮಕ್ಳು ಅದನ್ನ ಯಾವತ್ತೂ ನನ್ನ ಗಂಡ್ಮಕ್ಳು ಹಿಂಗೆ ಅಂತ ಅನ್ನೋಕ್ ಬಿಡ್ಲೇ ಇಲ್ಲ. 1.5 ವರ್ಷದಿಂದ ಈ ಪಿಕ್ಚರ್ಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲಾ ಮಕ್ಳು ಸಹ. ಎಲ್ರೂ ನನ್ನ ಮಕ್ಳು ಅಂತೀನಿ, ಯಾಕೆಂದ್ರೆ ಎಲ್ರಲ್ಲೂ ನನ್ನ ಚಿಕ್ಕ ಮಗನ ನಾನು ನೋಡ್ತೀನಿ. ಅವನು ತುಂಬಾ ಕನ್ಸಿಟ್ಕೊಂಡಂತ ಹುಡುಗ, ಆ ಕನ್ಸು ಇವನ್ನ ನನ್ಸ್ ಮಾಡ್ತಾ ಇದ್ದಾನೆ. ದಯಮಾಡಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಹರಕೆ ಹಾರೈಕೆ ಹೀಗೆ ಇರ್ಬೇಕು. ಅಪ್ಪು ಅವರ ಆಶೀರ್ವಾದ ಸದಾ ನಮ್ಮ ಮೇಲಿದೆ ಅನ್ಕೋತೀನಿ. ಇವನು ಅವನ ತಮ್ಮನಿಗೆ ರಾಮ ಲಕ್ಷ್ಮಣರನ್ನ ನೀವು ಕೇಳಿರ್ಬೋದು. ಅವನ್ ಚಿಕ್ಕವನು ಲಕ್ಷ್ಮಣ, ಇವನ್ ರಾಮ. ಆದ್ರೆ ಅವನು ಹಾಸ್ಪಿಟ್ಲಲ್ಲಿ ಇದ್ದಾಗ 75 ದಿನ ಇವನೇ ಲಕ್ಷ್ಮಣ ಆಗಿ ಅವನಿಗೆ ಸೇವೆ ಮಾಡ್ಬಿಟ್ಟ. ಲಕ್ಷ್ಮಣನು ರಾಮನಿಗೆ ಅಷ್ಟು ಸೇವೆ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಸೇವೆ ಮಾಡ್ಬಿಟ್ಟ. ಇದು ಖುಷಿ ಪಡೋಂತ ಕ್ಷಣ, ಅಳಬಾರ್ದು, ಆದ್ರೂ ತಾಯಿ ಕರ್ಮ ಕೇಳಲ್ವಲ್ಲ.